ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ವಿಭಿನ್ನವಾದಂತಹ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ಇದು ಮಾಡ್ಕೊಳ್ಳೋದ್ರಿಂದ ವೇಗವಾಗಿ ನಮ್ಮ ದೇಹದಲ್ಲಿನ ಹಾರ್ಮೋನ್ಸ್ಗಳನ್ನು ಇಂಬ್ಯಾಲೆನ್ಸ್ ಆಗೋದನ್ನು ತಡಿಬೋದು, ಅದರ ಜೊತೆಗೆ ವೇಗವಾಗಿ ತೂಕವನ್ನು ಇಳಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಎಕ್ಸಸೈಸನ್ನು ಮಾಡ್ಕೊಳ್ಳೋಣ ಬನ್ನಿ. ಜೊತೆಗೆ ತೋರಿಸ್ತಾ ಹೋಗ್ತೀನಿ, ಮಾಡ್ಕೊಳ್ಳೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಕಾಲುಗಳನ್ನು ಅಗಲ ಮಾಡಿಕೊಂಡು ಸೂಕ್ಷ್ಮ ಶಶಾಂಕಾಸನ ಸ್ಥಿತಿಗೆ ಬಂದುಬಿಡಬೇಕು. ನಿಮ್ಮ ಹೀಲ್ಗಳ ಮೇಲೆ ನಿಮ್ಮ ಹಿಪ್ಪು, ನಿಮ್ಮ ಪುಷ್ಯದ ಭಾಗವನ್ನಿಟ್ಟು ಕೈಗಳನ್ನು ಮುಂದೆ ಚಾಚ್ಕೊಳ್ಳಿ. ಇನ್ಹೀಲ್ ಮಾಡ್ಕೊಳ್ತಾ ನೋಡಿ, ಎಕ್ಸೇಲ್ ಮಾಡ್ಕೊಳ್ತಾ ಮುಂದಕ್ಕೆ ಬನ್ನಿ. ಇನ್ಹೀಲ್ ಮಾಡ್ತಾ ದೇಹದ ಮೇಲೆತ್ತಿ, exhale, exhale, inhale, exhale, inhale, exhale, inhale, exhale, inhale. ಹೀಗೆ ನಿರಂತರವಾಗಿ ಉಸಿರಾಟದ ಪ್ರಕ್ರಿಯೆಯನ್ನು ಮಾಡ್ಕೊಳ್ತಾ ದೇಹವನ್ನು ಆರಾಮದಾಯಕಗೊಳಿಸ್ಕೊಳ್ಳೋಣ.
ನೋಡಿ, ಇದೊಂದು ಸೂಕ್ಷ್ಮವಾದಂತಹ ಉಸಿರಾಟದ ವ್ಯಾಯಾಮ. ಇದು ಮಾಡ್ಕೊಳ್ಳೋದ್ರಿಂದ ಹೆಣ್ಮಕ್ಳಲ್ಲಿ ಸರ್ವೇ ಸಾಮಾನ್ಯವಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಅಥವಾ ಜೀವಕಣಗಳ ಬದಲಾವಣೆಗಳು ನಿರಂತರವಾಗಿ ಆಗ್ತಾ ಇರ್ತದೆ. ಅದನ್ನು ಹೋಗಲಾಡಿಸ್ಕೊಳ್ಬೋದು. ಹೆಣ್ಮಕ್ಳು ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಋತುಚಕ್ರದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಸಹ ತಡೆಗಟ್ಬೋದು ಅಂತ ಹೇಳ್ತಾ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.